Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇವತ್ತು 26 ತಾರೀಕು ಆಗಸ್ಟ್ 2024 ಈ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತವಾಗಿ ಮೈಸೂರಿನ ಅಗ್ರಹಾರದ ರಸ್ತೆಯಲ್ಲಿರತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರಿಲಿರತಕ್ಕಂಥ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು ಏರ್ಪಾಡು ಮಾಡಲಾಗಿದೆ. ಈ ದೇವಸ್ಥಾನವನ್ನು 1859ರಲ್ಲಿ ಸ್ಥಾಪನೆ ಮಾಡಿದ್ದಾರೆ ಮೈಸೂರಿನ ಮಹಾರಾಜರು. ಅಂದಿನಿಂದ ಇಂದಿನ ತನಕ ತುಂಬ ವಿಜೃಂಭಣೆಯಿಂದ ಈ ದೇವಸ್ಥಾನದ ಪೂಜೆ ಪುನಸ್ಕಾರಗಳು ನಡೆಯುತ್ತಾ ಬಂದಿದೆ. ಅದರಲ್ಲೂ ಮುಖ್ಯವಾಗಿ ಆಗಸ್ಟ್ ತಿಂಗಳಲ್ಲಿ ಬರತಕ್ಕಂಥ ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳಲ್ಲಿ ನಡೆಯುತ್ತೆ ಮತ್ತು ನವಮಿ ದಿವಸ ತೊಟ್ಟಿಲನ್ನು ಹಾಕಿ ಶ್ರೀಕೃಷ್ಣ ಪರಮಾತ್ಮನನ್ನ ಸ್ವಾಗತಿಸಲಾಗುತ್ತದೆ. ತಾವೀಗ ನೋಡ್ತಾ ಇದ್ದೀರಾ, ಈಗ 8 ಸ್ತಂಭಗಳ ದೇವಸ್ಥಾನದ ಮುಂಭಾಗವನ್ನು ತಾವು ನೋಡ್ತಾ ಇದ್ದೀರಾ ಮತ್ತು ಎದುರುಗಡೆ ಇರತಕ್ಕಂಥ ಧ್ವಜಸ್ತಂಭ ಅತ್ಯಂತ ವೈಭವಯುತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಧ್ವಜಸ್ತಂಭವನ್ನು ತಾವು ನೋಡ್ತಾ ಇದ್ದೀರಾ. ಮೇಲೆ ಶ್ರೀಕೃಷ್ಣ ಹಸುವಿನ ರಥ ಇರತಕ್ಕಂಥ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಹೆಚ್ಚಾಗಿ ಭಕ್ತಾದಿಗಳು ಇಲ್ಲಿ ಬಂದು ಭೇಟಿ ಕೊಡ್ತಾರೆ. ಪ್ರತಿದಿನ ಕಚೇರಿಗೆ ಹೋಗುವ ಮುನ್ನ ಎಲ್ಲರೂ ಮಕ್ಕಳಾದಿಯಾಗಿ ಎಲ್ಲರೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ಸೇವೆಯನ್ನು ಮಾಡಿಕೊಂಡು ಹೋಗ್ತಾರೆ. ಇಲ್ಲಿ ಬಲಿಪೀಠ ಇರ್ತಕ್ಕಂಥದ್ದು ಮತ್ತು ಎದುರುಗಡೆ ಇರ್ತಕ್ಕಂಥದ್ದು ಧ್ವಜಸ್ತಂಭ. ಧ್ವಜಸ್ತಂಭವನ್ನು ವಿಶೇಷವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಕುಸುರಿ ಕೆಲಸಗಳನ್ನ ಮಾಡಿ ನಿರ್ಮಾಣ ಮಾಡಿರ್ತಕ್ಕಂಥ ಇದೊಂದು ಧ್ವಜಸ್ತಂಭವನ್ನು ತಾವೀಗ ನೋಡ್ತಾ ಇದ್ದೀರಾ. ಮೈಸೂರಿನ ಮಹಾರಾಜರ ನೆನಪಿಗೋಸ್ಕರವಾಗಿ ಅವರ ಪತ್ನಿ ಕಟ್ಟಿರ್ತಕ್ಕಂಥ ಈ ದೇವಸ್ಥಾನದ ಮುಂಭಾಗಿಲ ಮೇಲ್ಭಾಗದಲ್ಲಿ ಒಂದು ಶಿಲಾಶಾಸನವನ್ನು ಕೂಡ ಹಾಕಿದ್ದಾರೆ. ಅದರಲ್ಲಿ ಯಾವಾಗ ದೇವಸ್ಥಾನ ಕಟ್ಟಲಾಯಿತು, ಏನಕ್ಕೋಸ್ಕರವಾಗಿ ದೇವಸ್ಥಾನ ಕಟ್ಟಲಾಯಿತು ಎಂಬ ವಿವರಣೆಗಳನ್ನು ಕೂಡ ಇಲ್ಲಿ ಹಾಕಲಾಗಿದೆ. ತುಂಬಾ ಸ್ವಚ್ಛ ಇರತಕ್ಕಂಥ ದೇವಸ್ಥಾನ ಇದು. ಬಂದು ಕೇಳಿರ್ತಕ್ಕಂಥ ಎಲ್ಲ ಕೋರಿಕೆಗಳು ಜನರಿಗೆ ಈಡೇರಿದೆ ಅಂತ ಜನರು ಕೂಡ ಇಲ್ಲಿ ಹೇಳಿದ್ದಾರೆ. ಈಗ ಅತ್ಯಂತ ಕುಸಿಕೆಂತ ಮಾಡಿರ್ತಕ್ಕಂಥ ಈ ಒಂದು ಧ್ವಜಸ್ತಂಭವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಮೇಲಿರ್ತಕ್ಕಂಥ ಒಂದು ಶಿಲಾಶಾಸನ ಹೇಳುತ್ತೆ, ಪ್ರಿನ್ಸ್ ಸುಬ್ರಹ್ಮಣ್ಯರಾಜೆ ಅರಸ್ನವರ ಧರ್ಮಪತ್ನಿ ಶ್ರೀಮತಿ ಲಕ್ಷ್ಮಮ್ಮಣ್ಣಿಯವರು ತಮ್ಮ ಯಜಮಾನರಿಗೆ ಸದ್ಗತಿ ಲಭಿಸಲೆಂದು ಈ ದೇವಸ್ಥಾನವನ್ನು ಶಾಲಿವಾಹನ ಶಕ 1859ರ ಪ್ರಮೋದೀಚ ಸಂವತ್ಸರ ಜ್ಯೇಷ್ಠ ಬಹುಳ ದಶಮಿ ಭಾನುವಾರ ಅಶ್ವಿನಿ ನಕ್ಷತ್ರದಲ್ಲಿ ಶ್ರೀ ರುಕ್ಮಿಣಿ ಸತ್ಯಭಾಮ ಸಹಿತ ಶ್ರೀ ವೇಣುಗೋಪಾಲ ಸ್ವಾಮಿಯವರನ್ನ ಪ್ರತಿಷ್ಠಾಪಿಸಿರುವುದು 29/8/1959. ಈ ಒಂದು ಸುಬ್ರಹ್ಮಣ್ಯ ರಾಜಸವರ ನೆನಪಿಗೋಸ್ಕರವಾಗಿ, ಅವರ ಸದ್ಗತಿಗೋಸ್ಕರವಾಗಿ ಅವರ ಪತ್ನಿಯಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಮ್ಮಣ್ಯ ಅವರು 1859ರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು.
ಯಾರಿಗೆ ಮಕ್ಕಳಿಲ್ಲ, ಮರಿಯಿಲ್ಲ, ಕಷ್ಟ ಕೋಟಲೆಗಳಿಂದ ನರಳ್ತಾ ಇರ್ತಕ್ಕಂಥವ್ರು, ತೊಂದರೆ ಪಡ್ತಾ ಇರೋರಿಗೆ ಅನುಕೂಲ ಆಗಲಿ ಅಂತ ತುಂಬಾ ಒಂದು ಶಾಸ್ತ್ರೋಕ್ತವಾಗಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರೆ. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ ಒಂದೇ ಕಲ್ಲಿನಲ್ಲಿ ಈ ಒಂದು ವಿಗ್ರಹವನ್ನ ಕೆತ್ತಿದ್ದಾರೆ. ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ಸಹಿತ ಒಂದು ಹಸು ಮತ್ತು ಕರು ಮತ್ತು ಪ್ರಭಾವಳಿ ಸಹಿತ ಇದೆ. ಇದೆ ಹಸು ಶ್ರೀಕೃಷ್ಣನ ಪಾದವನ್ನು ನೆಕ್ಕುತ್ತಾ ಇರತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಿಲೆಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರೆ. ದೇವಸ್ಥಾನದ ಹೊರಗಡೆ ಬಲಭಾಗದಲ್ಲಿ ಗಣಪತಿ ವಿಗ್ರಹವನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ ಈಗ. ಮತ್ತು ಎಡಭಾಗದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಶಾಸ್ತ್ರೋಕ್ತವಾಗಿ ಇಲ್ಲಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇರೋದು. ಬಲಿಪೀಠ ಮತ್ತು ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಧ್ವಜಸ್ತಂಭವನ್ನು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ವೈಭವಯುತವಾಗಿ ಕುಸುರಿ ಕೆಲಸಗಳನ್ನ ಮಾಡಿರ್ತಕ್ಕಂಥ ಈ ಒಂದು ಧ್ವಜಸ್ತಂಭವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ವೈಭವಯುತವಾಗಿರ್ತಕ್ಕಂಥ ಈ ದೇವಸ್ಥಾನ. ಮುಂದ್ಗಡೆ ಗಂಟೆಯನ್ನು ಹಾಕಿದರೆ ಗಂಟೆಯಲ್ಲಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಪ್ರವೇಶ ಮಾಡಿಕೊಂಡ ಒಂದು ಗಂಟೆಯನ್ನು ಬಾರಿಸಿಕೊಂಡು ದೇವಸ್ಥಾನಕ್ಕೆ ಪ್ರವೇಶ ಮಾಡ್ತಾರೆ. ಗರ್ಭಗುಡಿಯ ಪ್ರಾಂಗಣದ ಒಳಭಾಗಕ್ಕೆ ಇಲ್ಲಿ ಕಲ್ಲಿನ ಒಂದು ದ್ವಾರ ಕೂಡ ಇದೆ. ಇಲ್ಲಿ ತಾವು ನೋಡ್ತಾ ಇದ್ದೀರಾ. ಈಗ ಹೊರಗಡೆ ನಿಂತಿರ್ತಕ್ಕಂಥವ್ರೆ ಅರ್ಚಕರು ಶ್ರೀ ದಿನೇಶ್ ಅವರು. ದೇವಸ್ಥಾನವನ್ನು ಒಳಗೆ ಪ್ರವೇಶ ಮಾಡಿದ ಕೂಡಲೇ ನಾಲ್ಕು ಕಂಬಗಳು ಇಲ್ಲಿ ಕಲ್ಲಿನ ಕಂಬ ಕಾಣುತ್ತೆ. ಅದಕ್ಕೆ ತೊಟ್ಟಿಲನ್ನು ಹಾಕಿದ್ದಾರೆ. ನವಮಿ ದಿವಸ ಇಲ್ಲಿ ಶ್ರೀಕೃಷ್ಣನಿಗೆ ತೊಟ್ಟಿಲು ಹಾಕೋದಕ್ಕೋಸ್ಕರವಾಗಿ ತೊಟ್ಟಿಲು ಕೂಡ ಆಗಿ ರೆಡಿಯಾಗಿದೆ. ಇಲ್ಲಿ ಈಗ ಮೇಲೆ ಕುಸಿ ಕೆಲಸ ಮಾಡಿರ್ತಕ್ಕಂಥದ್ದು, ಗಾಜಿನ ಕಂದೀಲುಗಳನ್ನು ಹಾಕಿರ್ತಕ್ಕಂಥದ್ದು ಬಹಳ ಹಳೆ ಕಾಲದ ಒಂದು ಕೆಲಸವನ್ನು ಇಲ್ಲಿ ತೋರಿಸುತ್ತೆ. ಈಗ ಮಹಾರಾಜರ ಕಾಲದಲ್ಲಿ ಅರಮನೆ ಕೂಡ ಈ ಕಂದೀಲುಗಳು ಇರ್ತವೆ ಮತ್ತು ಸುಂದರವಾದ ಬಣ್ಣಗಳಿಂದ ಸೀಲಿಂಗ್ ಅನ್ನ ಪೇಂಟಿಂಗ್ ಮಾಡತಕ್ಕಂಥ ತಾವು ನೋಡ್ತಾ ಇದ್ದಾರೆ. ಈಗ ಈ ನಾಲ್ಕು ಕಂಬಗಳ ಮಧ್ಯದಲ್ಲಿ ಗರ್ಭಗುಡಿ ಇದೆ. ಗರ್ಭಗುಡಿ ಒಳಭಾಗಕ್ಕೆ ಹಿತ್ತಾಳಿಯಿಂದ ಮಾಡಿರ್ತಕ್ಕಂಥ ಒಂದು ಪ್ರಭಾವಳಿಯನ್ನ ಇಲ್ಲಿ ಹಾಕಿದ್ದಾರೆ, ತಾವು ನೋಡ್ತಾ ಇದ್ದಾರೆ. ಈಗ ಈಗಲೂ ಕೂಡ ತುಂಬಾ ಪಾಲಿಶನ್ನು ಹೊಳಪನ್ನು ಕಳ್ಕೊಳ್ಳದೆ ಮಿರಿ ಮಿರಿ ಮಿರ್ತಾ ಮಿಂಚ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಬಹಳ ತುಂಬಾ ಕುಸುರಿ ಕೆಲಸ ಮಾಡತಕ್ಕಂಥ ಈ ಒಂದು ಗರ್ಭಗುಡಿಯ ಹೊರಭಾಗಕ್ಕೆ ಒಂದು ಕುಸಿ ಕೆಲಸ ಮಾಡತಕ್ಕಂಥ ಚೌಕಟ್ಟನ್ನ ಹಾಕಿರ್ತಕ್ಕಂಥದ್ದನ್ನ ಈಗ ತಾವೀಗ ನೋಡ್ತಾ ಇರ್ಬೋದು. ಹೊರಗಡೆ ಇರ್ತಕ್ಕಂಥದ್ದೇ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ಸಹಿತವಾಗಿ ಪ್ರಭಾವಳಿ ಸಹಿತವಾಗಿರ್ತಕ್ಕಂಥದ್ದು. ಹೊರಗಡೆ ರಾಮಾಚಾರ್ಯರು, ಮಧ್ವಾಚಾರ್ಯರು ಮತ್ತು ಆಳ್ವಾರ್ಗಳ ಒಂದು ಪುತ್ಥಳಿಗಳನ್ನ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾದ ಕುಸುರಿ ಕೆಲಸ ಮಾಡ್ತಕ್ಕಂಥ ಶಿಲ್ಪಕಲೆಯನ್ನೇ ತಾವೀಗ ನೋಡ್ತಾ ಇದ್ದಾರೆ. ಈಗ ಈ ಒಂದು ದೇವಸ್ಥಾನ ತುಂಬಾ ವಿಶೇಷತೆಯನ್ನು ಪಡೆದಿದೆ. 1859ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು.
ನೋಡಿ, ಸುಮಾರು 150 ವರ್ಷಗಳಾಗಿದೆ. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಮೇಲೆ ಶ್ರೀಕೃಷ್ಣ ಪರಮಾತ್ಮ ಇರತಕ್ಕಂಥ, ರುಕ್ಮಿಣಿ ಸತ್ಯಭಾಮ ಇರತಕ್ಕಂಥದ್ದು, ಕಲ್ಯಾಣ ಚಿತ್ರವನ್ನು ಹಾಕಿರ್ತಕ್ಕಂಥ ತಾವೀಗ ನೋಡ್ತಾ ಇದ್ದಾರೆ. ಹೂ ಚಿತ್ರವನ್ನು ಹಾಕಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಪವಾಡ ಸಹಿತವಾಗಿ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ರುಕ್ಮಿಣಿ ಸತ್ಯಭಾಮಕ್ಕೆ ವಿಶೇಷವಾದ ಅರ್ಚನೆ ಮಾಡಿ ಮಹಾಮಂಗಳಾರತಿಯನ್ನು ಮಾಡ್ತಾ ಇರತಕ್ಕಂಥವ್ರು ದಿನೇಶ್ ಪುರೋಹಿತರವರು. ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಭಕ್ತಾದಿಗಳಿಗೆ ಅರ್ಚನೆ ಮಾಡಿ ಪೂಜೆಯನ್ನು ಮಾಡಿಕೊಡ್ತಾರೆ. ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಉತ್ಸವ ಮೂರ್ತಿ ಶ್ರೀಕೃಷ್ಣ ಪರಮಾತ್ಮ ರುಕ್ಮಿಣಿ ಸತ್ಯಭಾಮ ಇರತಕ್ಕಂಥ ಉತ್ಸವ ಮೂರ್ತಿಯನ್ನು ಮಂಟಪದಲ್ಲಿ ಕುಳ್ಳಿರಿಸಿದ್ದಾರೆ. ಉತ್ಸವ ಬಂದಾಗ
ಈ ವರ್ಷ ಬಂದಿದ್ದಾರೆ ನೋಡಿ ದೇವಸ್ಥಾನ. ಆಮೇಲೆ ತಗೊಳ್ಳಿ ಅಂತ ಅವ್ರನ್ನೇ ಕೇಳಿ, ಅವ್ರ ಬಾಯಿಲೆ ದೇವಸ್ಥಾನ ನಾನು ಹೇಳ್ತೀನಿ. ನೀವು ಎಷ್ಟು ವರ್ಷದಿಂದ ಬರ್ತಿದ್ರಿ, ಏನು ಏನ್ ತಾನು ಮಹಿಮೆ ಏನು, ಅವ್ರ ಕೇಳಿದ್ರೆ ಅವ್ರು ಹೇಳ್ತಾರೆ.
ನಮಸ್ಕಾರ.
ನಮಸ್ಕಾರ ಸರ್.
ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ತಾವು?
ನಾವು 2 ವರ್ಷದಿಂದ ಬರ್ತೀವಿ ಸರ್.
ಬಂದ್ಬಿಟ್ಟು ಏನ್ ಹರಕೆ ಹೊತ್ಕೊಂಡು ಇಲ್ಲಿ ಬಂದು ಏನಾದ್ರು?
ನಮ್ಗೆ ಎರಡು ಮಕ್ಳಿರ್ಲಿಲ್ಲ. 9 ವರ್ಷ ಮದುವೆ ಆಗಿ ಎರಡು ಮಕ್ಳು ಹುಟ್ಟಿ ಹುಟ್ಟಿ ತೀರೋತಿದ್ದು. ಇದು ಮೂರನೇ ಮಗು. ಇಲ್ಲಿ ಬಂದು ಒಂದು ಮಗು ಕೂಡ ಆಗಪ್ಪ ಅಂತ ಎಲ್ಲ ಹರಕೆ ಮಾಡ್ಕೊಂಡಿದ್ದು, ಮಗು ಆಗಿದೆ ಸರ್.
ಹರಕೆ ಹೊತ್ಕೊಂಡ್ಮೇಲೆ ಇವಾಗ 3.5 ತಿಂಗಳಾಗಿದೆ ಮಗು.
3.
ಇಲ್ಲಿ ಬಂದು ನಿಮ್ಗೆ ದೇವರ ಅನುಗ್ರಹ ಮಾಡ್ತಾನಲ್ವಾ?
ಹಾಂ, ತುಂಬ ಒಳ್ಳೇದ ಸರ್.
ತುಂಬಾ ಒಳ್ಳೇದಾಗಿದೆ ಸರ್.
ತಾವು ಹೇಳಿ ಮೇಡಮ್, ಹೇಳಿ.
ಅದೇ ಇಲ್ಲಿಗೆ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ ನಮ್ಗೆ. ಏನ್ ರೀಸನ್ ಅಂತಾನೆ ಗೊತ್ತಾಗ್ತಾ ಇಲ್ಲ, ಮಕ್ಳದು ಏನಕ್ಕೆ ಹಿಂಗ್ ಆಗ್ತಾ ಇದೆ ಅಂತಾನೆ. ಎರಡು ಮಕ್ಳದು ಇಲ್ಲಿಗೆ ಬಂದ್ಮೇಲೆ ನಮ್ಗೆ ಯಾವುದೇ ಪ್ರಾಬ್ಲಮ್ಮು ಆಗ್ಲಿಲ್ಲ. ಡೆಲಿವರಿನಲ್ಲೂ ಯಾವ್ದು ಪ್ರಾಬ್ಲಮ್ ಆಗ್ಲಿಲ್ಲ. ಇಲ್ಲಿ ಬಂದು 1.5 ತಿಂಗಳಿಗೆ ನಮ್ಗೆ ಪ್ರೆಗ್ನೆನ್ಸಿ ಆಯ್ತು, ಕನ್ಸೀವ್ ಆಯ್ತು.
ಕನ್ಸೀವ್ ಆಗಿ ಈಗ 3.5 ತಿಂಗಳು ಪಾಪ ಆಗಿದೆ, ಗಂಡು ಪಾಪ ಆಗಿದೆ.
ದೇವ್ರ ಸತ್ಯ ಇದೆ ಅಂತ ಹೇಳ್ತೀರಾ?
ತುಂಬಾ ಇದೆ ಸರ್,
ತುಂಬಾ ಸರ್, ತುಂಬಾ ತುಂಬಾ
ಕೇಳಿದವರಿಗೆ ಏನ್ ಬೇಕು ವರ ಎಲ್ಲ ಕೊಡ್ತಾರೆ ದೇವ್ರು ಬಂದಲ್ಲಿ.
ಪಕ್ಕಾ ಸರ್.
ಎಲ್ಲ ಕೊಡ್ತಾರೆ ಸರ್.
ಮಕ್ಳ ವಿಷಯದಲ್ಲೇ ಸರ್ ತುಂಬಾ, ಮಕ್ಕಳಿಲ್ಲದವ್ರಿಗೆ ತುಂಬಾ ದೇವ್ರ ಸತ್ಯ ಇದಾಯ್ತು
ಧನ್ಯವಾದಗಳು ಸರ್, ಧನ್ಯವಾದಗಳು.
ಸರ್. Thank you.
ಬೆಳಿಗ್ಗೆ ಹೊತ್ತು ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಬಂದು ದೇವರ ಸೇವೆಯನ್ನು ಮಾಡ್ತಾರೆ, ಅರ್ಚನೆಯನ್ನು ಮಾಡ್ತೀವಿ, ಮಹಾಮಂಗಳಾರತಿಯನ್ನು ತೆಗೆದುಕೊತಾರೆ. ವಿಶೇಷವಾದ ದಿನಗಳಂದು ತೀರ್ಥ ಪ್ರಸಾದಗಳನ್ನ ಜೊತೆಗೆ ಮಜ್ಜಿಗೆ ಪ್ರಸಾದವನ್ನು, ಕೇಸರಿ ಬಾತ್ ಪ್ರಸಾದವನ್ನು ಕೊಡ್ತಾರೆ. ಇವತ್ತು 26 ತಾರೀಕು ಆಗಸ್ಟ್ 2024 ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತವಾಗಿ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಒಂದು ಅರ್ಚನೆ ಮಾಡಿಸಿ ತೀರ್ಥ ಪ್ರಸಾದವನ್ನು ಸೇವನೆ ಮಾಡ್ತಾರೆ. ಈಗ ಪ್ರತಿನಿತ್ಯ ಕೆಲಸಕ್ಕೆ ಹೋಗುವಾಗ ಎಲ್ಲ ರೀತಿ ಭಕ್ತರು ಬಂದು ದೇವಸ್ಥಾನಕ್ಕೆ ಬಂದು ತನ್ನ ಕೋರಿಕೆಯನ್ನ ಸಲ್ಲಿಸಿ ದೇವರಿಗೆ ಹರಕೆಯನ್ನು ಹೊತ್ತುಕೊಂಡು ಹೋಗ್ತಾರೆ. ಅತ್ಯಂತ ಹೆಚ್ಚಿನ ಜನರಲ್ಲಿ ಬಂದು ಎಲ್ಲರೂ ಮಕ್ಕಳಾದ ಬಂದು ಈ ದೇವರ ಸೇವೆಯನ್ನು ಮಾಡ್ಕೋತಾರೆ. ವಿಶೇಷ ಅಲಂಕಾರ ದಿನಗಳಿಗೆ ಬಂದು ಫೋಟೋಗಳ ತೆಗೆದುಕೊಳ್ಳೋದು, ಸೆಲ್ಫಿ ತೆಗೆದುಕೊಳ್ಳೋದು ಮಾಡ್ತಾರೆ. ನೋಡಿ, ನೋಡ್ತಾ ಇದ್ದಾರೆ ತಾವೀಗ ಫೋಟೋ ತೆಗಿತಾ ಇರೋದು. ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಇಲ್ಲ ಇಲ್ಲಿ. ಫೋಟೋ ವಿಡಿಯೋ ಎಲ್ಲ ಬೇಕಾದ್ರೆ ಮಾಡ್ತಾರೆ.
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಇದು ಮೈಸೂರಿನಲ್ಲಿ ಇರುವಂತಹ ವೇಣುಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ ಅಗ್ರಹಾರದಲ್ಲಿ. ಇದು 1913ನೇ ಇಸ್ವಿಯಲ್ಲಿ ಮಹಾರಾಜರಾದಂಥವರು ಪ್ರತಿಷ್ಠಾಪನೆ ಮಾಡಿದಂತ ದೇವಸ್ಥಾನ ಇದು. ಇದು ಇಲ್ಲಿಗೆ 110 ವರ್ಷ ಆಯಿತು. ಪ್ರತಿ ವರ್ಷದಂತೆ ಈ ವರ್ಷನೂ ಶ್ರೀಕೃಷ್ಣ ಜನ್ಮಾಷ್ಟಮಿ. ಇವತ್ತು ಕೃಷ್ಣ ಅಷ್ಟಮಿ ಆಚರಣೆ ಮಾಡುವಂತವ್ರು ಇವತ್ತು ಮಾಡ್ತಾರೆ. ರೋಹಿಣಿ ನಕ್ಷತ್ರ ಆಚರಣೆ ಮಾಡೋರು ನಾಳೆ ಮಾಡ್ತಾರೆ. ಯಾಕೆ ಆ ತರ ಅಂದ್ರೆ ಅಷ್ಟಮಿ ಇವತ್ತು ರಾತ್ರಿ ಕೃಷ್ಣ ಹುಟ್ಟೋದು ರಾತ್ರಿ 12 ಗಂಟೆಗೆ. ಇವತ್ತು ನಮ್ಮ ದೇವಸ್ಥಾನದ ಸಂಪ್ರದಾಯ ಹೇಗೆ ಅಂದ್ರೆ ಇವತ್ತು ಕೃಷ್ಣ ಹುಟ್ಟುತ್ತಾನೆ ಅಂತ ಸಂಭ್ರಮ, ನಾಳೆ ಹುಟ್ಟಿದಾನೆ ಅಂತ ಸಂಭ್ರಮ. ಹಾಗಾಗಿ ಇವತ್ತು ಬೆಣ್ಣೆ ಅಲಂಕಾರ, ಪಂಚಾಮೃತ ಅಭಿಷೇಕ, ಪೂಜೆ ಮತ್ತು ಸಂಜೆಗೆ ಪ್ರಸಾದ ವಿನಿಯೋಗ. ನಾಳೆ ಬೆಳಗ್ಗೆಗೂ ಪ್ರಸಾದ ವಿನಿಯೋಗ, ಪೂಜೆಗಳಿರುತ್ತೆ. ನಾಳೆ ಸಂಜೆ 6 ಗಂಟೆಗೆ ಶ್ರೀಕೃಷ್ಣನ ತೊಟ್ಟಿಲು ಹಾಕಿ ತೊಟ್ಟಿಲೋತ್ಸವ ಅಂತ ಮಾಡ್ತೀವಿ. ಇದು ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷನೂ ನಡ್ಕೊಂಡು ಬರುವಂತ ಒಂದು ಪದ್ಧತಿ ಇದು.
ದೇವಸ್ಥಾನ ಸ್ಥಾಪನೆ ಮಾಡಿದ ಯಾರು, ಯಾವ ಉದ್ದೇಶಕ್ಕೋಸ್ಕರವಾಗಿ ಸ್ಥಾಪನೆ ಮಾಡಿದ್ರು?
ಇದು ಇದು ಏನಿಲ್ಲ, ಕಲ್ಯಾಣಾರ್ಥವಾಗಿ, ಸಮಾಜ ಕಲ್ಯಾಣಾರ್ಥವಾಗಿ ಮಹಾರಾಜರು ಮಾಡಿದ್ದು 110 ವರ್ಷ ಹಿಂದ್ಗಡೆಗೆ. ರಾಜರು ಇವತ್ತಿಗೂ ರಾಜರ ಕಡೆಯಿಂದಲೇ ನಡೆಸ್ತಾ ಪೂಜೆ ಪುನಸ್ಕಾರಗಳು, ದೇವಸ್ಥಾನ ಆಡಳಿತವನ್ನ ಎಲ್ಲದನ್ನು ಮಹಾರಾಜರು ಮತ್ತು ಶ್ರೀಧರ ರಾಜರಸು ಅಂತ ಅವರು ದೇವಸ್ಥಾನದ ಅಧ್ಯಕ್ಷರು, ಅವರಿಂದ ಎಲ್ಲ ಕಾರ್ಯಗಳು ನಡೀತಾ ಇದೆ.
ಈ ಮೂರ್ತಿಯ ಉದ್ದೇಶ, ಮೂರ್ತಿಯ ಒಂದು ವಿಶೇಷ.
ಇದು ಕೃಷ್ಣ ಶಿಲೆಯಲ್ಲಿ ಮಾಡುವಂತ ಇದು ರುಕ್ಮಿಣಿ, ಸತ್ಯಭಾಮ, ಕೃಷ್ಣ, ಹಸು ಮತ್ತು ಕರು ಇದೆ. ಕಲ್ಲಿಂದೇ ಪ್ರಭಾವಳಿ ಇದೆ. ಇದು ಎಲ್ಲದೂ ಸಹಿತ ಒಂದೇ ಕಲ್ಲಿನಲ್ಲಿ ಕೆತ್ತನೆ ಆಗಿರುವಂತಹದ್ದು ಇದು, ಅದು ವಿಶೇಷ. ಮತ್ತೆ ಹಸು ಕೃಷ್ಣನ ಪಾದವನ್ನ ನೆಕ್ತಾ ಇದೆ. ಇದನ್ನ ನೋಡಬಹುದು. ಇದು ಈ ದೇವಸ್ಥಾನದ ಒಂದು ವಿಶೇಷತೆ. ಕೃಷ್ಣನ ಪಾದವನ್ನ ಹಸು ನೆಕ್ತಾ ಇದೆ, ಇದು ವಿಶೇಷ. ಮತ್ತೆ ಹಸು ಮತ್ತು ಕರು ಇರುವಂತಹದ್ದು ದೇವಸ್ಥಾನ ಅತಿ ವಿರಳ, ಕರ್ನಾಟಕದಲ್ಲ ಅಂತ ಇಂಡಿಯಾದಲ್ಲೇ ಅತಿ ವಿರಳ. ರುಕ್ಮಿಣಿ, ಸತ್ಯಭಾಮ, ಹಸು, ಕರು ಇಷ್ಟು ಇರುವಂತಹದ್ದು ದೇವಸ್ಥಾನ ಇದು.
ಈ ದೇವಸ್ಥಾನ ಕಟ್ಟಕ್ಕಿಂತ ಮುಂಚೆ ಏನೋ ಒಂದು ವಿಗ್ರಹ ಸಿಕ್ತು.
ಹೌದು, ಅದು ಇಲ್ಲೊಂದು ವೆಂಕಟೇಶ್ವರ ವಿಗ್ರಹ ಇದೆ. ಇದು ಇಲ್ಲಿ ಆವಾಗ ಪಾಯ ತೆಗಿಬೇಕಾದ್ರೆ ಸಿಕ್ಕದಂತ ಒಂದು ವೆಂಕಟೇಶ್ವರ ವಿಗ್ರಹ. ಇದನ್ನ ಎಲ್ಲಿ ಸಿಕ್ಕಿತ್ತೋ ಅಲ್ಲಿ ಉತ್ತರಾಭಿಮುಖವಾಗಿ ಅಲ್ಲೇ ಇದನ್ನ ಸ್ಥಾಪನೆಯನ್ನ ಮಾಡಿದ್ದಾರೆ. ಉತ್ತರಾಭಿಮುಖವಾಗಿ ವೆಂಕಟೇಶ್ವರ ಇಲ್ಲೇ ಸಿಕ್ಕಿದ್ದು, ಹಾಗಾಗಿ ಇಲ್ಲೇ ಇಟ್ಟಿದ್ದೀವಿ.
ಈ ದೇವಸ್ಥಾನ ಬಗ್ಗೆ ವಿಶೇಷ ಸ್ವಾಮಿ?
ಇಲ್ಲ, ವಿಶೇಷ ಅಂದ್ರೆ ಇಷ್ಟೇ ಇದ್ರದ್ದು.
ಅಷ್ಟೇ. ಈಚೆ ಕಡೆ ಇರ್ತಕ್ಕಂಥ ವಿಗ್ರಹಗಳು
ಅದು ಹೊರಗಡೆ ಆಂಜನೇಯ ಇದೆ, ಗಣಪತಿ ಇದೆ, ಇದು ವಿಶೇಷ.
ಹೊರಗಡೆ ಗರ್ಭಗುಡಿ
ಇದು ರಾಮಾನುಜಾಚಾರ್ಯರು, ವಿಶ್ವಕ್ಸೇನ ಎಲ್ಲ ಸ್ವಾಮಿಗಳು ಇರುವಂತ ಇದು.
ಶ್ರೀಕೃಷ್ಣನ ದರ್ಶನವಾದ ಕೂಡಲೇ ಎಲ್ಲರೂ ಕೂಡ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಇಲ್ಲಿ ಕೆಲವೊತ್ತು ಕೂತ್ಕೊಂಡು ಶ್ರೀಕೃಷ್ಣನ ಒಂದು ಧ್ಯಾನವನ್ನು ಮಾಡ್ತಾರೆ. ಇಲ್ಲಿ ತೊಟ್ಟಿಲನ್ನು ಹಾಕಿರ್ತಕ್ಕಂಥದ್ದು ನೋಡ್ತಾ ಇರೋದು ಅಷ್ಟಮಿ ಗೊತ್ತು. ನವಮಿ ದಿವಸ ಶ್ರೀಕೃಷ್ಣ ಪರಮಾತ್ಮ ಅಷ್ಟಮಿ ದಿವಸ 8 ರಾತ್ರಿ 12 ಗಂಟೆಗೆ ಜನನವಾಗುತ್ತೆ. ಮತ್ತು ನವಮಿ ದಿವಸ ಶ್ರೀಕೃಷ್ಣನ ತೊಟ್ಟಿಲನ್ನು ಹಾಕ್ತಾರೆ. ಅದಕ್ಕೋಸ್ಕರ ತೊಟ್ಟಿಲನ್ನು ಇಲ್ಲಿ ರೆಡಿ ಮಾಡಿದ್ದಾರೆ. ಮತ್ತು ದೇವಸ್ಥಾನದ ಹೊರ ಪ್ರಾಂಗಣವನ್ನು ತಾವು ನೋಡ್ತಾ ಇದ್ದಾರೆ. ಈಗ ಒಂದು ಸ್ತಂಭ ಮತ್ತು 4 ಸ್ತಂಭಗಳ ಮಧ್ಯದಲ್ಲಿ ಗೋಪುರವನ್ನು ನಿರ್ಮಿಸಿರ್ತಕ್ಕಂಥದ್ದು. ಸುತ್ತಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಪ್ರಾಂಗಣ, ಪ್ರಶಾಂತವಾಗಿರ್ತಕ್ಕಂಥ ವಾತಾವರಣ. ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಇಲ್ಲಿ ಕುಳಿತುಕೊಂಡು ಕೆಲವೊತ್ತು ಧ್ಯಾನ ಮಾಡಿದ್ರೆ ತುಂಬಾ ಮಾನಸಿಕ ಸಂತೋಷ ಮತ್ತು ನೆಮ್ಮದಿ ಸಿಗುತ್ತೆ. ಶ್ರೀ ಸುಬ್ರಹ್ಮಣ್ಯ ರಾಜರಸು ಪ್ರಿನ್ಸ್ ಸುಬ್ರಹ್ಮಣ್ಯ ರಾಜ ಅವರ ನೆನಪಿಗೋಸ್ಕರವಾಗಿ ಅವರ ಪತ್ನಿ ಲಕ್ಷ್ಮಮ್ಮಣ್ಣಿ ಅವರು ಈ ಒಂದು ದೇವಸ್ಥಾನವನ್ನು ಅವರ ಸದ್ಗತಿಗೋಸ್ಕರವಾಗಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು. ಸಮಾಜ ಕಲ್ಯಾಣಕ್ಕೋಸ್ಕರವಾಗಿ, ಜನ ಕಲ್ಯಾಣಕ್ಕೋಸ್ಕರವಾಗಿ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಯಾರಿಗೆ ಮಕ್ಕಳಿಲ್ಲ, ಮಕ್ಕಳಾಗೋದಿಲ್ಲ, ಯಾರಿಗೆ ಸುಖ ಶಾಂತಿಗಳಿಲ್ಲ, ನೆಮ್ಮದಿ ಇಲ್ಲ, ಅವರು ಬಂದು ದೇವಸ್ಥಾನದಲ್ಲಿ ಬಂದು ಪೂಜೆ ಪುನಸ್ಕಾರಗಳು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಪ್ರತೀತಿ ಇದೆ. ಭಕ್ತಾದಿಗಳು ಕೂಡ ಅವರ ಹೇಳಿಕೆಯನ್ನು ಕೂಡ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಈಗ. ಆದ್ದರಿಂದ ಈ ಒಂದು ವಿಡಿಯೋ ನಿಮಗೆ ಹಿತವಾಗಿದ್ದರೆ ದಯಮಾಡಿ ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಮ್ಮೆ ಆದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ದೇವಸ್ಥಾನ ಮಹಿಮೆಯನ್ನು ತಾವು ಪಡ್ಕೋಬೇಕು ಅಂತ ನಿಮ್ಮ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.